ಇವು ಡ್ರಿಪ್ಪಿನವ್ರು ಬಾಯಿ ಮುಚ್ಕೊಂಡು ಕೂಡ್ತಾರ್ರಿ, ಅವ್ರ ದಂಧ ನಡೀಲ್ಲ ಅಂತೇಳಿ ಇದಕ್ಕೆ ಪ್ರೋತ್ಸಾಹನೆ ಕೊಡಲಾಗ್ಯಾರ ಸರ್. ಮತ್ತು ಗೌರ್ಮೆಂಟ್ದಿಂದ ಇದಕ್ಕೆ ಸಬ್ಸಿಡಿನೂ ಕೊಡಲ್ರಿ. ಯಾಕಂದ್ರೆ ಇದು ಭಾಳ ವರ್ಷ ಬರ್ತದಲ್ರಿ, ಅವ್ರಿಗೆ ವರ್ಷ ವರ್ಷ ಹೋಗ್ಬೇಕು, ಹಂಗೆ ಸಬ್ಸಿಡಿ ಸಿಗ್ಬೇಕ್ರಿ. ರೈತರು ಹಂಗೆ ಹೋಗಲ್ಲಿ ನಿಂದಿರ್ಬೇಕ್ರಿ ದುಕಾನ್ ಎದುರು ಸರ್.
ಸಿಡಿ
ಇದು ನೋಡ್ರಿ, ತೋಟಗಾರಿಕೆ ಬೆಳೆಗಳು ತೆಂಗು, ಮಾವು, ಅಡಿಕೆ ಪ್ರತಿಯೊಂದು ತೋಟಗಾರಿಕೆ ಬೆಳೆಗಳಿಗೆ ಮಾಡ್ಬೋದು. ನಳದ ಮೇಲೆ ಲೋನ್ ತೊಗೊಂಡಿದ್ದವ್ರಿ ಸರ್ ನಾವು. 60 ಗಿಡಗಳಿಗೆ ನಾವು ಮಾಡಿದವ್ರಿ. ಇದು KGB ಬ್ಯಾಂಕ್ನಾಗ ಲೋನ್ ತೊಗೊಂಡು ಮಾಡಿಸಿದ್ದೇನೆ ಸರ್. ಅದು 5 ವರ್ಷ ತನಕ ಅವ್ರಿಗೆ ಕಟ್ಟಿದವ್ರಿ. ಹೌದು ಸರ್, ಅವಾಗ ಅಟ್ರು ದುಡ್ಡಿಂದ ಇದು ಇದ್ದಿದ್ದಿಲ್ರಿ ಅವಾಗ.
ಗ್ರೇಟ್.
ನಳ ನೀರಾವರಿ ನಮ್ಮದೇ ಹೆಸರು ಇಟ್ಟಿದ್ದೇವೆ ಸರ್ ನಾವು, ನಳ ನೀರಾವರಿ ಅಂತೇಳಿ. ತೆಂಗಿನ ಮರಗಳು ಅವರಿಗೆಲ್ಲ ಪ್ರತಿಯೊಬ್ಬರು ಮಾಡಲ್ಕತ್ತಾರ ಸರ್. ಹೌದು ಸರ್, ಲೈಫ್ ಇರ್ತದೆ ಸರ್. ಕಮ್ ಟೈಮ್ನಾಗ ಹೆಚ್ಚಿಗೆ ನೀರು ಸಿಗ್ತದ್ರಿ, ಮೇಂಟೆನೆನ್ಸ್ ಇರಲ್ರಿ. ಹಣ್ಣು ಕೊಡ ಗಿಡಕ್ಕೂ ಆಟೆ ಹೋಗ್ತದ್ರಿ, ಕೊಳ್ಳಾರ್ದ ಗಿಡಕ್ಕೂ ಆಟೆ ಹೋಗ್ತದೆ.
ಕೊಡ್ಲಾರ್ದ ಗಿಡಕ್ಕೂ ಅಷ್ಟೇ,
ನಮ್ಮಲ್ಲಿ ನಳ ನೀರಾವರಿದಾಗ ಹಂಗಲ್ರಿ, ಇದು ಹಣ್ಣು ಕೊಡ್ತದಪ್ಪ ಅಂದ್ರೆ ಇದಕ್ಕೆ ಒಂದ್ ಜರ ನೀರು ಹೆಚ್ಚಿಗೆ ಇಡ್ಬೋದು ರೀ. ಬೇಡ ಅವಶ್ಯಕತೆ ಇಲ್ಲ ಅಂದ್ರೆ ಬಂದ್ ಮಾಡ್ಬೋದು ಸರ್.
ಇಲ್ಲ ಅಂದ್ರೆ ಬಂದ್ ಮಾಡ್ಕೋಬೋದು.
ಆ ನೀರು ಸೇವಾಗ ಅಲ್ಲಿ ಕವರ್ ಆಗ್ತದೆ ರೀ. ಮತ್ತು ಲೈಫ್ ನೋಡ್ರಿ ಸರ್, ತೋಟಗಾರಿಕೆ ಬೆಳೆಗಳಿಗೆ 50ರಿಂದ 60 ವರ್ಷ ತನಕ ಬರ್ತದೆ ಸರ್ ನಳ ನೀರಾವರಿ. ನಳ ನೀರಾವರಿ ಈ ತರ ಬಡ್ಡಿ ಬಿಟ್ಟು ಕೇಸಿಂದ ಹಾಕೊಂಬ ಸರ್.
ಮಾಡೋದು ಮಾಡೋದು.
ಸಣ್ಣ ಗಿಡ ಇದ್ದಾಗ ಇಲ್ಲಿ ಒಂದು ಪೈಪ್ ಹಚ್ಚಿ ತೊಗೊಂಬ, ದೊಡ್ಡ ಗಿಡ ಆದ ಬಳಿಕ ಅಲ್ಲಿ ನಳ ಕೂಡ್ಸ್ಬಿಡ ಸರ್. ಸರ್ ಇಲ್ಲಿದಿಂದ ಇಲ್ಲಿಗೆ ಒಂದು ವೆಂಚೂರಿ ತೋರಿಸ್ದ್ರಿ ನಿಮಗಲ್ಲಿ. ಆ ವೆಂಚೂರಿ 8,000 ರೂಪಾಯಿ ಮಾರ್ಯಾರ ಸರ್ ಪೇಟೆಂಟ್ ತೊಗೊಂಡ್ರಿ. ನಾನು 24 ಇನೋವೇಷನ್ ಮಾಡಿನಂದ್ರೆ ಯಾವಕ್ಕೂ ಪೇಟೆಂಟ್ ಅಪ್ಲೈ ಮಾಡಿಲ್ಲ ಸರ್. ಸರ್ ಪೇಟೆಂಟ್ ಮಾಡೋದು ಉದ್ದೇಶ ಏನ್ರಿ, ದುಡ್ಡು ಗಳಿಸೋ ಸಲುವಾಗಿ ಸರ್.
ಹೌದು,
ಪೇಟೆಂಟ್ ತೊಗೊಂಡು ಬೇರೆ ಕಂಪ್ನಿದವ್ರಿಗೆ ಕೊಡ್ತಾರ, ಅವ್ರು ಇವ್ರು ಶೇರಾಗಿ ರೊಕ್ಕ ತೊಗೋತಾರ್ರಿ. <coughs> ಒಂದು ಇಲ್ಲಿದಿಂದ ಇಲ್ಲಿಗೆ ಪ್ಲಾಸ್ಟಿಕ್ ಪೈಪಿಗೆ 8,000 ರೂಪಾಯಿ ತೊಗೊಂಡ್ರಿ ಸರ್ ಅವ್ರು. ರೈತರಿಗೆ ಏನು ಗೊತ್ತ್ರಿ ಅದು ಇದು ರೀ. ಇದಕ್ಕೆ 8,000 ಯಾಕೆ ಕೊಡ್ಬೇಕಂತ ನಾನೇ PVC ಪೈಪಿನ ಸ್ಟೆಪ್ ಡೌನ್ ಮಾಡಿ ಮಾಡೀನಿ ಸರ್. ಇದು ಇಲ್ಲಿ ವೆಂಚೂರಿ.
ನೀವು ಇದು ವೆಂಚರ್
ಹಾಂ ಸರ್, ಇದು ಹೆಂಗೆ ಕೆಲಸ ಮಾಡ್ತಾ ನೋಡ್ರಿ ಸರ್. ಇಲ್ಲಿ ನೋಡ್ರಿ, ಓಪನ್ ಮಾಡ್ರಿ ಸರ್, ಅಲ್ಲಿ ನೀರು ಹೊಂಟವ್ ನೋಡ್ರಿ ಸರ್.
ಆಯ್ತಲ್ಲ ಸರ್, ಸ್ಪೀಡಾಗಿ ಬರ್ತದೆ.
ಈಗ ನೀರು ಹೊಂಟದಿಲ್ಲ ಸರ್ ಅದು.
ಹೌದು.
ಈಗ ವಾಪಸ್ ಇದ್ರ ಡ್ರಮ್ನಿಂದ ಲಿಕ್ವಿಡ್ ಜೋಗ್ಬೇಕ್ರಿ ಇದು. ಅದು ನೀರು ಹೋಗ್ಬಾರ್ದ್ರಿ ಆ ಕಡೆಗೆ, ಇದು ವಾಪಸ್ ಎಳ್ಕೋಬೇಕು ಸರ್ ಅದು.
ಸೊ ಈಗ ಅದಕ್ಕೆ ನೀವು
ಹೆಂಗ್ ಮಾಡ್ತೀರಿ ಇಲ್ಲಿ ನೋಡ್ರಿ ಸರ್, ಇದು ತೆಳಗೊಂದು ವಾಲ್ ಮಾಡೀನ್ರಿ. ಈಗ ನೋಡ್ರಿ ಎಳಿಲ್ಗತ್ರಿ ವಾಪಸ್ ಇದ್ರಾಗ ಮಿಕ್ಸ್ ಆಗಿ ಹೋಗ್ತದೆ ಸರ್ ಅದು.
ಸಿಂಪಲ್ಲು ಇರೋ ಟೆಕ್ನಾಲಜಿಗೆ ಪೇಟೆಂಟ್ ಮಾಡಿ ದುಡ್ಡು ತಗೋತಾರೆ.
ಸಿಂಪಲ್ ರೀ. ಇಷ್ಟಕ್ಕೆ ಈ ಟೆಕ್ನಾಲಜಿಗೆ 500 ರೂಪಾಯಿ ರೆಡಿ ಆಗ್ಯದ್ರಿ ನಮ್ಮಲ್ಲಿ. PVC ಪೈಪಿನ ಕನೆಕ್ಟರ್ ಜೋಡಿಸ್ದಾಗ ರೀ, ಅವ್ರು ಒಂದೇ ಅಕೌಂಟ್ ಪೈಪಿಗೆ ಸುಮ್ಮನೆ ಒಂದು 10 ರೂಪಾಯಿ 100 ರೂಪಾಯಿದಾಗ ಪೈಪ್ ರೆಡಿ ಆಗೋದು 8,000 ರೂಪಾಯಿ ಮಾರ್ಯಾರ. ನಮ್ಮಲ್ಲಿ ರಿಕಾರ್ಡ್ ಅದ ಸರ್, 8,000 ರೂಪಾಯಿ ಮಾರ್ಯಾರ. ಆಮೇಲೆ ಈಗ ಇವೆಲ್ಲ ಹಿಂಗೆ ಚಾನಲ್ ಮುಖಾಂತರ ಅದು ಪಬ್ಲಿಕ್ ಸಿಟಿ ಆದಾಗ ರೀ, ಈಗ ಬಾರಸೆ 500ಕ್ಕೆ ಒಂದೊಂದು ವೆಂಚರಿ ಕೊಡಲ್ಗತ್ತಾರ.
<laughs> ಇದರಲ್ಲಿ ಯಾವ ಟೆಕ್ನಾಲಜಿ ಇಲ್ಲ ಅಂತ ತೋರಿಸಿದ್ಮೇಲೆ
ಇಲ್ಲ ಸರ್, ಅಷ್ಟೇ ರೀ. ಅವ್ರು ಏನು ಮಾಡ್ಯಾರ ಅದೇ ಮಾಡೀನಿ ನಾ ಇಲ್ಲಿ PVC ಪೈಪ್ನಾಗ ಸ್ಟೆಪ್ ಡೌನ್ ಮಾಡಿ ಎಳಿಲ್ಗತ್ ಸರ್ ಅದು ವೆಂಚೂರಿ. ನೀವು ಇಲ್ಲಿ ಡ್ರಮ್ನಾಗ ಏನು ಬಿ ಲಿಕ್ವಿಡ್ ಇಡ್ರಿ, ಅದು ಜೊಕ್ಕೊಂಡು ಹೋಗ್ತದೆ ಸರ್. ಇಲ್ಲಿ ನೋಡ್ರಿ ಸರ್, ಏರ್ ಜೊಗ್ಗಲ್ಗತ್ತಿಲ್ರಿ ನೋಡ್ರಿ ಸರ್.
ಸಿಂಪಲ್ ಟೆಕ್ನಾಲಜಿ ಇದು.
ಇದು ಇಲ್ಲಿದಿಂದ ನೀರು ಜೊಗ್ತದೆ ಸರ್. ಇಲ್ಲಿ ನಡೆದ ನೋಡ್ರಿ ಸರ್, ಈಗ ಸರ್ ನಡೆದ ನೋಡ್ರಿ, ಜೊಕ್ಕೊಲ್ಗತ್ತದ ಒಳಗೆ ಗಾಳಿ ಜೊಕ್ಕೊಲ್ಗತ್ತಿಲ್ರಿ, ಅದೇ ನೀರು ಜೊಗ್ತದ್ರಿ.
ಹೌದು ಹೌದು ಜಗ ಇಷ್ಟು ಸಿಂಪಲ್ ಟೆಕ್ನಾಲಜಿಗೆ ಆನು
ಇದು ವಾಲ್ ಓಪನ್ ಮಾಡಿದೆವು ಅಂದ್ರೆ ಮತ್ತೆ ಯಥಾ ಪ್ರಕಾರ ನೀರು ಬರ್ಲಿಕ್ಕೆ ಚಾಲು ಮಾಡ್ತದೆ ಸರ್. ಈಗ ಸರ್ ಇದೇ ನೀರು ಒಳಗೆ ತೋತ ನೋಡಿ ಸರ್. ಈಗ ನೋಡ್ರಿ, ಈಗ ಜೊಕ್ಕೋತದೆ, ಜೊಗ್ಲಿಕ್ಕೆ ಚಾಲು ಮಾಡ್ತಾರೆ.
ಉಲ್ಟಾ ಜಗತ್ತೆ ಮುಗ್ದೋಯ್ತು.
ಹಾಂ ರೀ, ಮುಗಿದೋಯ್ತು ರೀ.
ವೆಂಚರ್ ಇಲ್ಲೇ <laughs> ಸರ್ ನಳ ಹಾಕಿದ್ದೀರಾ?
ಹಾಂ, ನಳ ಹಾಕಿದೇವೆ ಸರ್. ಇದೇ ನಳ ನೀರಾವರಿ ಸರ್. ಇದು ನಾವು ಗಿಡದಿಂದ 4 ಫೀಟ್ ಅಂತರವಾಗಿ ಇಟ್ಟಿದ್ದೇವೆ ಸರ್. ಯಾಕಂತ ಕೇಳ್ರಿ ಸರ್, ಇದು ಯಾವುದೇ ಮೇನ್ ರೂಟ್ ಡ್ಯಾಮೇಜ್ ಆಗಬಾರ್ದು ಅಂತೇಳಿ. ಇನ್ನೊಂದೇನ್ರಿ, ಆಹಾರ ತುಂಬ ಬೇರುಗಳು ಅಲ್ಲೇ ಇರ್ತಾವ ಸರ್. ಸರ್ ಇದು ನೋಡ್ರಿ ಸರ್, ಇದು ಮಾಡಿ 96ರಾಗ ಹಾಕಿದವಲ್ರಿ. ಈಗ ಇಲ್ಲಿ ತನ 30 ವರ್ಷ ರೀಚ್ ಆಗೈತೆ ಸರ್ ಇದು. ಈಗ ಇದ್ರದಾಗ ಏನ್ರೆ ಇದು ಹೋದ್ರೂ ಇದೊಂದು ನಳ ಹೋಗ್ತದ ಸರ್.
ಅಷ್ಟೇ.
ಹಾ ಅಷ್ಟೇ ರೀ. ಇದು ನೆಳಗಿರೋದ್ರಿಂದ ನಳನೂ ಫೇಲ್ ಆಗಲ್ರಿ. ಈಗ ನಮ್ಗೆ ಫಿಲ್ಟರ್ ಅದು ಅಗತ್ಯ ಇಲ್ಲ ಸರ್. ಇದಕ್ಕೆ ಏನ್ರೆ ಕಚರ ಬಂದ್ರೂ ಈ ತರ ನಳ ಓಪನ್ ಮಾಡ್ಬೋದು ಸರ್.
ಹಿಂಗೆ ಖುಲ್ಲಾಗಿ ಬರ್ತದೆ ಸರ್ ಇದು. ಮತ್ತು ಇಲ್ಲಿ ಗಿಡ ಇಲ್ಲಪ್ಪ ನಮಗಿದು ಬಂದ್ ಇಡ್ಬೋದು ಸರ್.
ನಳ ಬಂದ್ ಮಾಡ್ಕೊಂಡ್ಬಿಟ್ರೆ ಮುಗಿದೋಯ್ತು
ನಳ ಬಂದ್ ಮಾಡ್ಕೊಂಡು ಬಿಟ್ರೆ ಬಂದಾತದ ಸರ್ ಅದು.
ಸರ್.
ಮತ್ತು ಮೋಟ್ರ್ ಮೇಲೆ ಯಾವುದೇ ಪ್ರೆಷರ್ ಬೀಳಲ್ಲ ಸರ್ ಇದು, ಆರಾಮಾಗಿ ನೀರು ಹೋಗ್ತದೆ ರೀ.
ಸಿಂಪಲ್, ಆರಾಮಾಗಿ ನೀರು ಹೋಗ್ತದೆ.
ಈಗ ಸಣ್ಣ ಗಿಡ ಇದ್ರೆ ಕಮ್ಮಿ ಇಡ್ಬೋದು ರೀ. ಈ ಗಿಡ ಫೇಲ್ ಆದ್ರೆ ಪೂರಾ ಬಂದ್ ಮಾಡ್ಬೋದು ಸರ್. ಇದು ಬಂದ್ ಮಾಡಿದೆವು ಅಂದ್ರೆ ಸರ್ 1 ಗಂಟೆ ನಡೀತಂದ್ರೆ 160ರಿಂದ 170 ಲೀಟ್ರ್ ಒಂದು ಗಿಡಕ್ಕೆ ನೀರು ರೀಚ್ ಆಗ್ತದೆ ರೀ. ಒಂದು ಗಿಡದೇ ನಳ ಬಂದ್ ಮಾಡಿದೆವು ನಾವು, ಗಿಡ ಫೇಲ್ ಆಯ್ತಂದ್ರೆ ರೀ ಅಷ್ಟು ನೀರು ಬೇರೆ ಗಿಡಕ್ಕೆ ಸಿಗ್ತದೆ ಸರ್.
ಓಕೆ,
ಅಂದ್ರೆ ಅಲ್ಲಿ ಸೇವ್ ಮಾಡ್ದಂಗೆ ಸರ್ ಅದು ನೀರು.
ವಾಟರ್ ಸೇವ್ ಆಯ್ತಲ್ಲಿ.
ಹಾಂ ರೀ, ಇಲ್ಲಿ ಈ ಗಿಡಕ್ಕೆ ಭಾಳ ಫಲ ಕೊಟ್ಟದ್ರಿ. ನಮ್ಮಲ್ಲಿ ನೀರು ಕಮ್ಮಿ ಅದ ರೀ. ಡ್ರಿಪ್ನಾಗ ಹಂಗೆ ಆಗಲ್ಲ ಸರ್, ಇಕ್ಕೋಲ್ ಹೋಗ್ತದ ನೀರು ರೀ. ಹಣ್ಣು ಕೊಡೋ ಗಿಡಕ್ಕೂ ಆಟೆ ಹೋಗ್ತದೆ ರೀ, ಕೊಡ್ಲಾರ್ದ ಗಿಡಕ್ಕೂ ಆಟೆ ಹೋಗ್ತದೆ.
ಕೊಡ್ಲಾರ್ದ ಗಿಡಕ್ಕೂ ಅಷ್ಟೇ.
ನಮ್ಮಲ್ಲಿ ನಳ ನೀರಾವರಿದಾಗ ಹಂಗಲ್ರಿ, ಇದು ಹಣ್ಣು ಕೊಡ್ತದಪ್ಪ ಅಂದ್ರೆ ಇದಕ್ಕೆ ಒಂದ್ ಜರ ನೀರು ಹೆಚ್ಚಿಗೆ ಇಡ್ಬೋದು ರೀ.
ನಳ ನೀರು ಹಣ್ಣು ಕೊಡಲ್ಲ, ನಳ ನೀರು ಬೇಡ, ಇದಕ್ಕೆ ಅವಶ್ಯಕತೆ ಇಲ್ಲ ಅಂದರೆ ಬಂದ್ ಮಾಡ್ಕೋಬೋದು.
ಬೇಡ ಅವಶ್ಯಕತೆ ಇಲ್ಲ ಅಂದ್ರೆ ಬಂದ್ ಮಾಡ್ಬೋದು ಸರ್. ಆ ನೀರು ಸೇವಾಗ ಅಲ್ಲಿ ಕವರ್ ಆಗ್ತದೆ ರೀ.
ಇನ್ನೊಂದು ಗಿಡಕ್ಕಾದ್ರೂ ಹೋಗುತ್ತೆ
ಹಾಂ, ಇನ್ನೊಂದು ಗಿಡಕ್ಕಾದ್ರೂ ಹೋಗ್ತದೆ ರೀ. ಇದ್ದ ನೀರಿನಾಗ ಮ್ಯಾನೇಜ್ ಮಾಡೋದು ಸರ್. ಮತ್ತು ಲೈಫ್ ನೋಡ್ರಿ ಸರ್, ತೋಟಗಾರಿಕೆ ಬೆಳೆಗಳಿಗೆ 50ರಿಂದ 60 ವರ್ಷ ತನಕ ಬರ್ತದೆ ಸರ್ ನಳ ನೀರಾವರಿ.
ನಳ ನೀರಾವರಿ.
ಹಾಂ ಸರ್,
ಸೊ ಅಂದರೆ ನಾವು ತೋಟಗಾರಿಕೆ ಮಾಡ್ತಾ ಇದ್ದೀವಿ ಏನಾದರೂ ಅಂತಂದರೆ ನಳ ನೀರಾವರಿ ಪದ್ಧತಿ ಮಾಡೋದು ಭಾಳ.
ನಳ ನೀರಾವರಿ ಈ ಥರ ಬಡ್ಡಿ ಬಿಟ್ಟು ಕೇಸಿಂದ ಹಾಕೊಂಬದ್ ಸರ್. ಸಣ್ಣ ಗಿಡ ಇದ್ದಾಗ ಇಲ್ಲಿ ಒಂದು ಪೈಪ್ ಹಚ್ಚಿ ತೊಗೊಂಬದ್ ಸರ್. ದೊಡ್ಡ ಗಿಡ ಆದ್ಮೇಲೆ ಅಲ್ಲಿ ನಳ ಕೂಡ್ಸ್ಬಿಡೋದು ಸರ್. ನೀವು 60ರಿಂದ 70 ವರ್ಷ ಈ ಗಿಡನೇ ಹೋಗ್ತದ್ರಿ, ಅದು ನಳ ನೀರಾವರಿ ಹಾಳಾಗಲ್ರಿ
ಸೊ ನಾಳೆ ಈ ಗಿಡ ಹೋಯ್ತು ಅಂತಂದ್ರೆ ಈ ಗಿಡ ಕಿತ್ತು ಬೇರೆ ಗಿಡ ಇಕ್ಕೋಬೋದು
ಸರ್. ಇಂಥವೆಲ್ಲ ಟೆಕ್ನಾಲಜಿಗಳು ಬಂದು ಅಲ್ರಿ ಮಾರ್ಕೆಟ್ನಾಗ ರೀ. ಇವು ಡ್ರಿಪ್ಪಿನವ್ರು ಬಾಯಿ ಮುಚ್ಕೊಂಡು ಕೂಡ್ತಾರೆ ರೀ, ಅವ್ರ ದಂಧ ನಡೀಲ್ಲ ಅಂತೇಳಿ ಇದಕ್ಕೆ ಪ್ರೋತ್ಸಾಹನೆ ಕೊಡಲಾಗ್ಯಾರ ಸರ್. ಮತ್ತು ಗೌರ್ಮೆಂಟ್ದಿಂದ ಇದಕ್ಕೆ ಸಬ್ಸಿಡಿನೂ ಕೊಡಲ್ರಿ
ನಳ ನೀರಾವರಿ ಪದ್ಧತಿಗೆ.
ನಳ ನೀರಾವರಿ ಪದ್ಧತಿ. ಯಾಕಂದ್ರೆ ಇದು ಭಾಳ ವರ್ಷ ಬರ್ತದಲ್ರಿ, ಅವ್ರಿಗೆ ವರ್ಷ ವರ್ಷ ಹೋಗ್ಬೇಕು, ಹಂಗೆ ಸಬ್ಸಿಡಿ ಸಿಗ್ಬೇಕ್ರಿ. ರೈತರು ಹಂಗೆ ಹೋಗಲ್ಲಿ ನಿಂದಿರ್ಬೇಕ್ರಿ ದುಕಾನ್ ಎದುರು ಸರ್.
ಸಿಡಿ
ಇದು ನೋಡ್ರಿ, ತೋಟಗಾರಿಕೆ ಬೆಳೆಗಳು ತೆಂಗು, ಮಾವು, ಅಡಿಕೆ ಪ್ರತಿಯೊಂದು ತೋಟಗಾರಿಕೆ ಬೆಳೆಗಳಿಗೆ ಮಾಡ್ಬೋದು ರೀ ನಳ ನೀರಾವರಿ
ನಳ ನೀರಾವರಿ. ಬಟ್ ಇದರಿಂದ ಇದಕ್ಕೇನು ತೊಂದರೆ ಇಲ್ಲ ಅಂದರೆ ಬೇರುಗಳಿಗೆ.
ಸರ್. ಏನೂ ತೊಂದರೆ ಇಲ್ಲ ಸರ್. ನೀವು ನೀರು ಎಷ್ಟು ಕೊಡ್ಬೇಕಾಗ್ಯದ್ರಿ, ನೀವು ಭಾಳ ಡಿಸ್ಚಾರ್ಜ್ ಆಗ್ತದ ಅಂತೀರಲ್ರಿ, ನೀವು 1 ಅವರ್ ನಡ್ಸೋದು ಹಾಫ್ ಅವರ್ ನಡ್ಸ್ರಿ.
ಓಕೆ,
ನೀವು ಗಿಡಗಳಿಗೆ ಎಷ್ಟು ನೀರು ಕೊಡ್ಬೇಕಂತೀರಿ ಅಷ್ಟೇ ಕೊಡ್ರಿ ಸರ್. ಹೆಚ್ಚಿಗೆ ಏನು ಕೊಡೋದೇನು ಬೇಕಾಗಲ್ಲ ಸರ್.
ಅದಕ್ಕಿಂತ ಹೆಚ್ಚು ಕೊಡೋ ಅವಶ್ಯಕತೆ ಇಲ್ಲ.
ಹೆಚ್ಚಿಗೆ ಕೊಡೋದು ಅವಶ್ಯಕತೆ ಇಲ್ರಿ, ಕಮ್ಮಿ ಟೈಮ್ನಾಗ ರೀ. ಮತ್ತು ಕರೆಂಟ್ ಉಳೀತದೆ ಸರ್ ಇದಕ್ಕೆ, ಒತ್ತಡ ಇಲ್ರಿ.
ಮೋಟ್ರ್ ಮೇಲೆ ಒತ್ತಡ ಇಲ್ಲ,
ಅದು ಡ್ರಿಪ್ ಸಿಸ್ಟಮ್ನಾಗ ನೋಡ್ರಿ, 8 ಗಂಟೆ ಮೋಟ್ರ್ ರನ್ ಮಾಡಿಸ್ತಿದ್ದೇವ್ರಿ ಸರ್ ನಾವು ನೀರು ಕೊಡ್ಬೇಕಾದ್ರೆ. ಇದು 1 ಗಂಟೆದಾಗ ಅದು 8 ಗಂಟೆದೊಟ್ಟು ನೀರು ರೀಚ್ ಆಗ್ತದೆ ಸರ್. ಇದು ಅದು ಪೈಪ್ ಸಣ್ಣ ಇತ್ತು ರೀ, ಅದು ಬಾರೀಕ್ ಹೋತಿತ್ತು ರೀ. ಇದು ದಪ್ಪ ಅದ ರೀ, ಸ್ಪೀಡ್ ಹೋಗ್ತದೆ ರೀ.
ಬಿಸಿಲು ಆಮೇಲೆ ಗಾಳಿ ಜಾಸ್ತಿ ಆಡುತ್ತೆ, ಅಲ್ಲಿ ತೇವಾಂಶ ಇರಲ್ಲ, ಇಲ್ಲಿ ಕಾಪಾಡ್ಕೊಳುತ್ತಲ್ಲ ಈ ಥರದ ಗಿಡ ಆದಾಗ.
ಹಾಂ, ಇರಲ್ಲ ಸರ್. ಇದು ತೇವಾಂಶ ಏನೋ ಕಾಪಾಡ್ಕೋತದ್ರಿ ಸರ್ ಇದು. ಹಾಂ ಸರ್. ಸರ್, ನಳ ನೀರಾವರಿ ಮಾಡೋದ್ರಿಂದ ನಿಮಗೆ ಏನಾಗ್ತದೆ ಅಂದ್ರೆ ಶುರು ಒಂದು ಎಕರೆಗೆ 45ರಿಂದ 50 ಸಾವಿರ ಖರ್ಚ ಬರ್ತದೆ ಅಂತೀರಿ ಸರ್.
ಈಗ
ಹಾಂ ರೀ, ಈಗ ರೀ ಇದ್ರದ್ದು ಲೈಫ್ ಹೆಂಗದ ಅಂದ್ರೆ ಸರ್ 45ರಿಂದ 50 ವರ್ಷ ಮ್ಯಾಲೆ ಹೋಗ್ತದೆ ಸರ್. ಈಗ ಡ್ರಿಪ್ ಸಿಸ್ಟಮ್ನಾಗ ಹೋರಿ 1 ವರ್ಷನಾಗ 2 ವರ್ಷನಾಗ ಹಾಳಾಗ್ತದೆ ಸರ್. ಮತ್ತು ತೋಟಗಾರಿಕೆ ಬೆಳೆಗಳಿಗೆ ಮಿನಿಮಮ್ ನೀರು ಬೇಕೇ ಬೇಕು ಸರ್. ಅಷ್ಟು ಕಡಿಮೆ ನೀರು ಕೊಟ್ರೆ ನಡೆಯಲ್ರಿ.
ಹೌದು.
ಹಾಗಾಗಿ ಇದು ಸಬ್ಸೆಂಟ್ ಆತಂತ ಅನಿಸ್ತದೆ ರೀ ಸರ್ ನನಗೆ. ಈಗ ಮತ್ತು ಮೇಂಟೆನೆನ್ಸ್ ಇಲ್ಲ ಸರ್ ಇದ್ರಾಗ ಫುಲ್
ಸರ್, ಈಗ ಇದು ಪೈಪ್ ಹೊಡೆಯೋದು ಕಿತ್ತೋದು?
ಏನು ಇಲ್ರಿ ಸರ್. 2 ಫೀಟ್ ನೆಲದಾಗ ಕೆದ್ರಿ ಹಾಕಿನಿ ಸರ್. ನಾವು ನಡ್ಬರ್ಕ ಆರಾಮಾಗಿ ಕಲ್ಟಿವೇಶನ್ ಮಾಡ್ಬೋದು. ಏನು ಹೊಡೆಯಲ್ರಿ, ಏನು ಡ್ಯಾಮೇಜ್ ಆಗಲ್ರಿ. ಎಲ್ಲಿ ಗಿಡ ಬಂದದ ಅಲ್ಲಿ ನಳ ತೆಗ್ದೀನಿ ರೀ, ಗಿಡದಿಂದ 3 ಫೀಟ್ ಬಿಟ್ಟೀನಿ ರೀ. ಅಂದ್ರೆ ಈ ಗಿಡದ ಕೊನೆಗೆ ಏರು ಹುಟ್ಟಿರ್ತಾವೆ ಸರ್, ಹಸಿ ಎಳ್ಕೊಂಬವ್ರಿ ಅವು ಅದೇ ನಡನೆ ಕೊಡಬೇಕ್ರಿ.
ಓಕೆ,
ಅದ್ರ ಸಲುವಾಗಿ ಈ ಥರ ಮಾಡೀನಿ ಸರ್. ಈಗ ಸುಮಾರಾಗಿ ಇಲ್ಲಿ ನನ್ನ ಬಲ್ಲೇ ನೋಡ್ಬೋದು ಸರ್, ನಾನು ಬ್ಯಾಂಕ್ನಾಗ ಸಾಲ ತೊಗೊಂಡಿದ್ದು ರಿಕಾರ್ಡ್ ನೋದ ರೀ. ಕನಿಷ್ಠ ಅಂದ್ರೆ ಇದು 30 ವರ್ಷ ಐತಂತ ರಿಕಾರ್ಡ್ ಅದ ರೀ ಬ್ಯಾಂಕ್ನಾಗ ನೀವು ನೋಡಿದ್ರಿ.
ಇದು ನಳ ನೀರಾವರಿ ಪದ್ಧತಿ ಮಾಡಿ
ಹಾಂ, ನಳದ ರೀ, ನಳದ ಮೇಲೆ ಲೋನ್ ತೊಗೊಂಡಿದ್ದೇವ್ರಿ ಸರ್ ನಾವು.
ನಳದ ಮೇಲೆ ಲೋನ್ ತಗೊಂಡಿದ್ದೀರ?
ಹಾಂ ಸರ್, 60 ಗಿಡಗಳಿಗೆ ನಾವು ಮಾಡಿದೇವ್ರಿ. ಇದು KGB ಬ್ಯಾಂಕ್ನಾಗ ಲೋನ್ ತೊಗೊಂಡು ಮಾಡಿಸಿದ್ದೇನೆ ಸರ್. ಇದು 5 ವರ್ಷ ತನಕ ಅವ್ರಿಗೆ ಕಟ್ಟಿದವ್ರಿ. ಹೌದು ಸರ್, ಅವಾಗ ಅಟ್ರು ದುಡ್ಡಿಂದ ಇದು ಇದ್ದಿದ್ದಿಲ್ಲ ರೀ ಅವಾಗ.
ನಳದ ಮೇಲೆ ಲೋನ್ ಕೇಳಿದ್ರಿ ನೀವು.
ಹಾಂ ಸರ್, ಅವರೇ ಖುದ್ದು ಮ್ಯಾನೇಜರ್ ನೋಡ್ಕಿಸಿಂದ ಇದ್ರ ನಳ ನೀರಾವರಿ ಅಂತೇಳಿ ಇದು ಮಾಡಿ ಹೆಸರು ಇಡಮ್ರಿ, ಇದಕ್ಕೆ ಹಾಕ್ರಿ, ಇದಕ್ಕೆ ಲೋನ್ ಮಾಡ್ತೀನಿ ಅಂತೇಳಿ ಅವ್ರು ಒಂದೇ ದಿನದಾಗ ಬಿಲ್ ಸ್ಯಾಂಕ್ಷನ್ ಮಾಡ್ಯಾರ ಸರ್. ಹೊಸ ಗಿಡದು ನಳ ನೀರಾವರಿ ನಮ್ಮದೇ ಹೆಸರು ಇಟ್ಟಿದ್ದೇವೆ ಸರ್ ನಾವು, ನಳ ನೀರಾವರಿ ಅಂತೇಳಿ.
ಗ್ರೇಟ್.
ನಳ ಮನೆಗೆ ನಳ ತೊಗೊಂಡಂಗೆ ಹೊಸ ಗಿಡಗಳಿಗೆ ನಳ ಕೊಡ್ಸೋದು ಸರ್. ಈ ಟೆಕ್ನಾಲಜಿ ಎಲ್ಲ ಕಡೆ ರಿಲೀಸ್ ಆಗ್ಲತ್ತ ಸರ್. ಈಗ ತೆಂಗಿನ ಮರಗಳು ಎಲ್ಲ ಪ್ರತಿಯೊಬ್ಬರು ಮಾಡಲ್ಕತ್ತಾರ ಸರ್.
ಹೌದಾ ಸರ್?
ಹೌದು ಸರ್, ಲೈಫ್ ಇರ್ತದೆ ಸರ್. ಕಮ್ ಟೈಮ್ನಾಗ ಹೆಚ್ಚಿಗೆ ನೀರು ಸಿಗ್ತದೆ ರೀ, ಮೇಂಟೆನೆನ್ಸ್ ಇರಲ್ಲ ರೀ.
ಓಕೆ.
ಈ ಥರ ಆಯಿತು ಅಂದ್ರೆ ನಮಗೆ ಆರಾಮಾಗಿ ನಾವು ಈ ನಿಂಬೆ ಹಣ್ಣು ಏನು ತಯಾರು ಮಾಡ್ತೇವಲ್ಲ ರೀ, ಕಾಸ್ಟ್ ಆಫ್ ಕಲ್ಟಿವೇಶನ್ ಕಮ್ಮಿ ಆಗ್ತದೆ ಸರ್. ಇದ್ರದ್ದು ಬರೀ 10 ಪೈಸಕ್ಕೆ ಒಂದು, 5 ಪೈಸಕ್ಕೆ ಒಂದು ನಿಂಬೆಕಾಯಿ ತಯಾರು ಮಾಡ್ದಂಗೆ ಆಗ್ತದೆ ರೀ. ಅವಾಗ ಮುಂದೆ 25 ಪೈಸೆ ಮಾರಿದ್ರು ಲಾಸ್ ಆಗಲ್ಲ ಸರ್.
50% ಮಾರ್ರಿ, ಲಾಸ್ ಇಲ್ಲಲ್ಲ.
ಹಾಂ, ಲಾಸ್ ಇಲ್ಲ ಸರ್. ಈಗ ನಾವು ತಯಾರು ಮಾಡ್ಲಿಕ್ಕೆ ಇದಕ್ಕೆಲ್ಲ ಮಡಿ ಕಟ್ಟಿ ನೀರು ನಿಂದ್ರಿಸಿ ಒಂದು ಮಾಳೆ ಬಿಟ್ಟು ಕಾವಲಿಲಿ ನೀರು ಬಿಡಂದ್ರಿ. ಕಾವಲಿಲಿ ನೀರು ಬಿಟ್ರೆ ಎಷ್ಟು ತೊಂದರೆ ಆಗ್ತದೆ ಸರ್? ಕಾವಲಿಲಿ ನೀರು ಬಿಟ್ರೆ ಏನಾಗ್ತದೆ ಸರ್? ಇಡೀ ಹೊಲನೂ ಉಣಿಸ್ಬೇಕಾದ್ರೆ ಒಂದಿನ 2 ದಿನ ಬೇಕ್ರಿ.
ಹೌದು.
ಕರೆಂಟ್ ಹೋಯ್ತು ಅಂದ್ರೆ ಮತ್ತೆ ಅದೇ ಲೈನಿಗೆ ನೀರು ಹೋಗ್ಬೇಕ್ರಿ. ಇದು 10 ಮಿನಿಟ್ ಕರೆಂಟ್ ಇರ್ಲಕ್ರಿ, 100 ಗಿಡಗಳಿಗೆ ನೀರು ಹೋಗ್ತದೆ ಸರ್, ಅಷ್ಟು ಗಿಡಗಳಿಗೆ ಹೋಗ್ತದೆ ಸರ್.
ಹ್ಞೂ ಹ್ಞೂ ನಳ ನೀರಾವರಿ ಮಾಡಿದ್ದೀರಲ್ಲ, ಫಸ್ಟ್ ಕೆಳಗಡೆ ಎಷ್ಟು ಇಂಚಿನ ಪೈಪ್ ಹಾಕಿದ್ದೀರಾ?
ಹಾಂ ಸರ್. ಸರ್, ಮೇನ್ ಲೈನ 2.5 ಇಂಚ್ ಅದ ಸರ್.
ಹಾಂ
ಈಗ ಸಬ್ ಮೇನ್ ಲೈನ 40 mm ಅದ ರೀ.
ಹಾಂ,
ಇದು ಪೌಣ ಇಂಚಿಂದ ಅದ ಸರ್.
0.75 ಇಂಚು.
ಹಾಫ್ ಇಂಚ್ ಅಂತಾರೆ ರೀ, ಪೌಣ ಇಂಚ್ ಅಂತಾರೆ ಸರ್.
ಹಾಂ,
ಇದು ಪೌಣ ಇಂಚಿಂದ ಅದ ರೀ. ಇದು ಏನು ಮಾಡ್ತದಂದ್ರೆ 5 ಗಿಡಗಳಿಗೆ ಕೆಲಸ ಮಾಡ್ತದೆ ಸರ್.
ಓಕೆ.
5 ಗಿಡದ ಮೇಲೆ ಒಂದು ಮೇನ್ ಲೈನ್ ಹತ್ತದ ಸರ್, 40 mm ರೀ.
ಹ್ಞೂ,
ಅಂದ್ರೆ ಪ್ರೆಷರ್ ಎಲ್ಲ ಕಡೆ ಈಕ್ವಲ್ ಬರಲಿ ಅಂತ ಇವೆಲ್ಲ ಮಾಡಿದೇವೆ ಸರ್, ಡಿವೈಡೆಡ್ ರೀ.
ಓಕೆ ಓಕೆ. ಎಲ್ಲ ಕಡೆನೂ ಈಗ ಸೇಮ್ ಪ್ರೆಷರ್ ಇದೆ.
ಹಾಂ, ಸೇಮ್ ಪ್ರೆಷರ್ ಅದ
ಓಕೆ. ಹಿಂಗತೆ ನೀವು ಡೈಲಿ ಎಷ್ಟು ಅವರ್ ನೀರು ಬಿಡ್ತೀರಿ?
ಸರ್. ಡೈಲಿ ನೋಡ್ರಿ 1 ಅವರ್ 2 ಅವರ್ ರೀ ಅಷ್ಟೇ. ನೀರಿನ ಅಭಾವ ನೋಡಿಕೊಂಡು 1 ಅವರಿಗೆ ನಾವು 200 ತನ ಲೀಟರ್ ನೀರು ರೀಚ್ ಆಗ್ತದೆ ಸರ್.
ಓಕೆ.
ನಾವು ಗಿಡಗಳು ದೊಡ್ಡ ಕೊಟ್ಟರೆ 200 ಲೀಟರ್ ತನ ರೀ. 160 ಲೀಟರ್ ಹಿಡ್ರಿ ಪರ್ ಅವರ್ ಸರ್. ಇದು 1 ಗಂಟೆ ಮೋಟ್ರ್ 5 HP ನಡೀತಂದ್ರಿ ಇಲ್ಲಿ 220 ಗಿಡಗಳು ಅವ ಸರ್. 160 ಲೀಟರ್ ನೀರು ರೀಚ್ ಆಗ್ತದೆ ನೋಡಿ ಸರ್ ಎಲ್ಲ ಗಿಡಗಳಿಗೆ.
ಹ್ಞೂ. ಬಟ್ ಇದು ಗೌರ್ಮೆಂಟಲ್ಲಿ ಸಬ್ಸಿಡಿ ಇಲ್ಲ.
ಸಬ್ಸಿಡಿ ಇಲ್ರಿ, ಯಾಕಂದ್ರೆ ಚಲೋ ಅದಲ್ರಿ. ಇದಕ್ಕೆ ಹೆಚ್ಚಿಗೆ ಇದು ನಾವು ಎಲ್ಲ ಚಾನಲ್ದಾಗ ಕೊಟ್ಟೇವು, ಎಲ್ಲ ಕಡೆ ಕೊಟ್ಟೇವ್ರಿ. ಬಂದ್ ಕೇಸಿಂದ ಈ ಥರ ಮಾಡ್ಯಾರಲ್ಲ, ಇದು ತೋಟಗಾರಿಕೆ ಬೆಳೆಗಳು ಕಡ್ದರೆ ಸಬ್ಸಿಡಿ ಕೊಡೋಮ್, ಇದಕ್ಕೆ ರೈತರು ಹೆಚ್ಚಿಗೆ ಮಾಡ್ಕೊಲಿ, ಅವ್ರಿಗೆ ಅನುಕೂಲ ಇಲ್ಲ ಅಂಬದಿಲ್ರಿ.
ಹಾಂ.
ಅದೇ ಡ್ರಿಪ್ಪೇ ಮಾಡ್ತಾರೆ, ಅದಕ್ಕೆ ಕೊಡ್ತಾರೆ ಸರ್. ಅದು ಮತ್ತೆ ಈಚಾಬತ್ ಕಡಿತದ್ರಿ, ಮತ್ತೆ ಅದು ಎಲ್ಲ ಹಾಳಾಗ್ತದ, ಮತ್ತೆ ಮತ್ತೆ 2 ವರ್ಷನಾಗ ತೊಗೋಬೇಕು, ಹಂಗೆ ನಡೆಯದ್ರಿ ಅದು.
ಸೊ ಇದು ಪರ್ಮನೆಂಟ್ ಸೊಲ್ಯೂಷನ್ ಕೊಡಲ್ಲ ಸರ್ಕಾರದವ್ರು ಯಾವಾಗಲೂ.
ಕೊಡಲ್ ಸರ್, ನಾವೇ ಮಾಡ್ಕೋಬೇಕು ಸರ್.
ಹಾಂ,
ನಾವು ರೈತರು ಏನು ಮಾಡಲ್ಗತ್ತೀವಿ, ಇದೇ ತಪ್ಪು ಮಾಡಲ್ಗತ್ತೀವಿ ರೀ. ಗೌರ್ಮೆಂಟ್ ಏನು ಕೊಡ್ತದೇನೋ, ಮತ್ತೊಬ್ರು ಏನು ಕೊಡ್ತಾರೇನೋ, ಎಲ್ಲಾರು ಸಬ್ಸಿಡಿ ಸಿಗ್ತದೇನೋ ಅಂತೇಳಿ ಬೆನ್ನ ಹತ್ತಿ ಹೋಗ್ತೇವ್ರಿ ನಾವು. ನಾವು ನಮ್ಮ ಕಾಲ ಮೇಲೆ ನಿಂದ್ರದ್ ಪ್ರಯತ್ನ ಮಾಡ್ಬೇಕು ಸರ್, ಯಾರ ಮೇಲೂ ಆಶೆ ಮಾಡಬಾರ್ದ್ರಿ. ತನ್ ತಾ ಬಂದ್ರೆ ತೊಗೋಬೇಕ್ರಿ ಅಷ್ಟೇ, ನಾವು ಅದರಿಂದ ಓಡಬಾರ್ದ್ರಿ.
ನಾವು ಮಾಡ್ತಾ ಇರೋದೇ ಅದೇ ತಪ್ಪು.
ಹಾಂ, ಅದೇ ತಪ್ಪು ರೀ ಸರ್. ನಾವು ನಮ್ಮ ಬ್ಯಾಲೆನ್ಸ್ ಏಟದ ಆಟ್ರು ನಮ್ಮ ಕಾಲ ಮೇಲೆ ನಾವು ನಿಂದ್ರಪ್ಲೆ ನಾವು ಇದಕ್ಕೆ ಯಾರೂ ಕೊಡಲ್ಲಪ್ಪ, ನಾವು ಗಿಡ ಉಳ್ಸಮ್ಮಿ ನಾವು ಪ್ರಯತ್ನ ಮಾಡ್ಬೇಕ್ರಿ. ಈ ನಮ್ದಿನ ದುಡ್ಡು ಹೋಗಿದ್ದು ನಮಗೆ ಬ್ಯಾನಿ ಇರ್ತದೆ ಸರ್. ಇದು ನಾವು ಹಾಳು ಮಾಡ್ಕೊಂಬಲ್ಲ ಇದು ರೀ. ಯಾರೇ ಫ್ರೀ ತಂದು ಕೊಟ್ರಂದ್ರೆ ನಮ್ಗೆ ಆಟ ಬೆಲೆ ಇರಲ್ರಿ,
ಫ್ರೀ ಯಾವ್ದು ಸಿಗುತ್ತೆ ಅದು ಯಾವುದಕ್ಕೂ ಬೆಲೆ ಇರಲ್ಲ.
ಬೆಲೆ ಇರಲ್ಲ ಸರ್. ನಾವು ಆಟ ಬಳಸ್ಕೊಂಬಲ್ರಿ ಚೆನ್ನಾಗಿ ರೀ.
ಹೌದು
ಫ್ರೀ ಸಿಕ್ಕದಂದ್ರೆ ನಾವು ಕೇರ್ ಮಾಡಲ್ರಿ. ಏ ನಂದಿಟ್ಟು ರೊಕ್ಕ ಹೋಗ್ಯದಪ್ಪ, ಇದು ಕಾಯ್ಕೋಬೇಕು ಈ ವರ್ಷ.
ಸರ್. ಈಗಿದು ಇನ್ನು ಎಷ್ಟು ವರ್ಷ ಬರ್ಬೋದು ಅನ್ಸುತ್ತೆ ಸರ್?
ಸರ್? ಈಗ 30 ವರ್ಷ ಆಯ್ತು, ಇನ್ನು 25-30 ವರ್ಷ ಏನೂ ಆಗಲ್ಲ ಸರ್. PVC pipe ಅಂತೂ ನೆಲದಾಗ ಕೊಳೆಲೇ ರೀ. ಇಲ್ಲಿ ಕಬ್ಬಣಂತೂ ಏನೂ ಬಳಸಿಲ್ಲ ರೀ ನಾವು.
ಹಾಂ ಹ್ಞೂ
ಅದು ಹೋದ್ರಿ ನಳ ಹೋತವ್ರಿ, ನಳ ಚೇಂಜ್ ಮಾಡ್ತೇವೆ ಸರ್ ಅಷ್ಟೇ ಅಷ್ಟೇ ರೀ.
5 ರೂಪಾಯಿ ಒಂದು ನಳ ಚೇಂಜ್ ಮಾಡ್ಕೊಂಬಿಡೋದು, 5-10 ರೂಪಾಯಿ.
ನಾವು ಈಗ ಮೊನ್ನೆ ಪೈಪ್ಲೈನ್ ಡ್ಯಾಮೇಜ್ ಆದ್ರೆ ಕೆದ್ರಿ ನೋಡೀವ್ರಿ, ಹೊಸ ಪೈಪ್ ಇದ್ದಂಗೆ ಅವ ಸರ್, ಅವು ಏನೂ ಆಗಿಲ್ಲ ರೀ.
ಹಾಂ, ಹೌದಲ್ಲ ಸರ್?
ಹಾಂ ರೀ, ಏನೂ ಲಡ್ ಆಗಲ್ಲ ರೀ. ಬಿಸಿಲಿಗೆ ಬಿಸಿಲೇ ತಿನ್ನಲ್ಲ ಸರ್ ಅವು. ಇದೊಂದು ಒಂದು 6 ರೂಪಾಯಿ ನಳ ಒಂದು ಚೇಂಜ್ ಮಾಡಿದ್ರೆ ಅಷ್ಟೇ. ಇನ್ನು ನೀರು ಪ್ರೆಷರ್ ಬರ್ತದೆ ಸರ್ ಅಲ್ಲಿ. ಅದು ರೇನ್ ವಾಟರ್ ಚಾಲು ಮಾಡಿನಲ್ರಿ, ಅದಕ್ಕೆ ಉಳಿದಿದ್ದ ನೀರು ಎಕ್ಸಸ್ ನೀರು ಹೊಂಟ.
ಹಾಂ, ಕೃಷಿಲಿ ಲಾಭ ಇಲ್ಲ ಅಂತ ನಾವೆಲ್ಲ ಮಾತಾಡ್ತಿರ್ತೀವಿ, ಎಷ್ಟೋ ಸಾರಿ ಬೈಕತ್ತಾ ಇರ್ತೀವಿ, ಏ ಯಪ್ಪ ಯಾವ ಹೊಲ ಮಾಡ್ತೀವಿ ಹೋಗೋ ಮರೆಯ, ಅದ್ರಾಗ ಏನು ಲಾಭ ಐತೆ ಅಂತಂದು. ಶರಣಬಸಪ್ಪ ಸರ್ ನೋಡಿ, ಅವ್ರು ಇರೋ ಸೋರ್ಸಲ್ಲೇ ನೋಡಿ ಎಷ್ಟೆಲ್ಲ ಯೂಸ್ ಮಾಡಿ ಎಷ್ಟು ಒಳ್ಳೆ ಕೃಷಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇವ್ರನ್ನೆಲ್ಲ ನೋಡಿದ್ರೆ ನಮ್ಗೊಂಥರ ಸ್ಫೂರ್ತಿ ಅನಿಸುತ್ತೆ. ಗ್ರೇಟ್ ಸರ್ ನಿಜವಾಗ್ಲೂ ನೀವು.
ಬರ್ರಿ ಸರ್.